Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ವೇದ ಅಜ್ಜಿನ ತೋರಿಸಿ, ನೋಡು ವಿಕ್ರಮ್, ಇವರೇ ನಂಗೆ ಜೀವ ಕೊಟ್ಟಿರೋ ಮೊದಲನೇ ತಾಯಿ, ನನ್ ಪ್ರೀತಿಯ ಜಾನ್ಕಮ್ಮ ಅಂತ ವೇದ ಹೇಳ್ತದಂಗೆ ವಿಕ್ರಮ್ ಓಡ್ ಬಂದು ಅಜ್ಜಿ ಹತ್ರ ನಂಗೂ ಆಶೀರ್ವಾದ ಮಾಡಿ ಅಂತ ಕೇಳ್ತಾನೆ. ವಿಕ್ರಮ್ ಈ ಕಡೆ ಕಾಲ್ ಮುಟ್ತಾ ಇದ್ದಂಗೆ ಅಜ್ಜಿಗೆ ಮನ್ಸಿನಲ್ಲಿ ಏನೋ ಒಂದು ಸಂಕಟ ಆಗಕ್ ಸ್ಟಾರ್ಟ್ ಆಗುತ್ತೆ. ದೇವ್ರು ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ನಿನ್ನ ಚೆನ್ನಾಗ್ ಕಾಪಾಡ್ಲಪ್ಪ, ಚೆನ್ನಾಗಿರು ಅಂತ ಆಶೀರ್ವಾದ ಮಾಡ್ತಾರೆ. ಅಜ್ಜಿ, ನನ್ ಕಡೆಯಿಂದ ನಿಮ್ಗೆ ಹುಟ್ಟು ಹಬ್ಬದ ಶುಭಾಶಯಗಳು ಅಂತ ವಿಕ್ರಮ್ ಹೇಳ್ತಾನೆ. Thank you ಅಪ್ಪ, ನೂರ್ ವರ್ಷ ಹೆಂಡತಿ ಮಕ್ಳ ಜೊತೆ ಸುಖವಾಗಿ ಬಾಳು ಅಂತ ಅಜ್ಜಿ ಹೇಳ್ತಾರೆ. ಜಾನ್ಕಮ್ಮ, ಅವನ್ಗಿನ್ನ ಮದ್ವೆ ಆಗಿಲ್ಲ ಅಂತ ವೇದ ಹೇಳ್ತಾಳೆ. ಅಯ್ಯೋ ಆಗ್ತಾನ್ ಬಿಡೆ, ಏನ್ ಹುಡ್ಗ ಕಡಿಮೆ ಇದಾನ, ಹೀರೋ ರಾಜ್ಕುಮಾರ ಇದ್ದಂಗ ಇದ್ದಾನೆ, ಹುಡ್ಗಿಯರು ಕ್ಯೂ ನಿಲ್ತಾರೆ ಅಲ್ವೇನಪ್ಪ ಅಂತ ಅಜ್ಜಿ ಹೇಳ್ತದಂಗೆ ಈಗ್ಲೇ ಇವನನ್ನ ಹಿಡಿಯಕ್ ಆಗ್ತಾ ಇಲ್ಲ, ಇದನ್ನೆಲ್ಲ ಬೇರೆ ಹೇಳ್ತಾ ಇದಾರೆ ಅವರು, ಅಷ್ಟೇ ಕತೆ ಇವಾಗ ಅಂತ ವೇದ ಮನ್ಸಲ್ಲ ಅನ್ಕೊಂತಾ ಇರ್ತಾಳೆ. ಅಕ್ಕ ಇದ್ಯಾರು, ನಮ್ ಭಾವನ ಅಂತ ಆಶ್ರಮದ ಹುಡುಗರು ಕೇಳ್ತಾರೆ. ಏಯ್ ಏನ್ರೋ ನೀವೆಲ್ಲ ಭಾವ ಅಂತೆಲ್ಲ ಅನ್ಕೊಂಡು ಅಂತ ವೇದ ಹೇಳ್ತಾಳೆ. ಅಲ್ಲ ಅಕ್ಕ, ನೀವು ನಮ್ಮ ಅಕ್ಕ ಆದ್ರೆ ಅವ್ರು ನಮ್ ಭಾವ ತಾನೆ ಅಂತ ಇನ್ನೊಂದ್ ಹುಡ್ಗ ಹೇಳ್ತಾನೆ. ಎಲ್ರು ಭಾವ ಭಾವ ಅಂತ ಕೂಗ್ತಾರದ್ ನೋಡಿ ವಿಕ್ರಮ್ಗೆ ತುಂಬಾನೇ ಖುಷಿ ಆಗ್ತಾ ಇರತ್ತೆ. ಏಯ್ ನಿಲ್ಲಿಸ್ರೋ ಸಾಕು, ಭಾವ ಅಂದ್ರೆ ಏನು ಅಂತ ಗೊತ್ತಾ ನಿಮ್ಗೆಲ್ಲ ಅಂತ ವೇದ ಕೇಳ್ತಾಳೆ. ಗೊತ್ತು, ಅಕ್ಕನ್ ಗಂಡ. ಅಕ್ಕ ಭಾವನ್ನ ಏನಂತ ಕರೀತೀಯಾ, ರೀ ಅಂತ ಕರೀತೀಯಾ ಅಂತ ಹುಡುಗರು ಕೇಳ್ತಾ ಇದ್ದಂಗೆ ತುಂಬಾ ಒಳ್ಳೆ ಕ್ವಶನ್ ಕಂಡ್ರು, ನಿಮ್ಗೆಲ್ಲ ಒಂದು ಒಂದ್ ಸ್ಪೆಷಲ್ ಗಿಫ್ಟ್ ಕೊಡ್ತೀನಿ ಅಂತ ವಿಕ್ರಮ್ ಮನ್ಸಲ್ಲ ಖುಷಿ ಪಡ್ತಾ ಇರ್ತಾನೆ. ಅಕ್ಕ ಒಂದೇ ಒಂದ್ಸಲ ರೀ ಅಂತ ಕರಿಯಕ್ಕ ನಮ್ಗೋಸ್ಕರ ಪ್ಲೀಸ್ ಅಂತ ಹುಡುಗರು ಕೇಳ್ಕೊಂತಾ ಇರ್ತಾರೆ. ಏಯ್ ಅವಿ ಪ್ರಶಾಂತ, ನಿಮ್ಮಿಬ್ರಿಗೂ ತಲೆ ಹೊಡಿತೀನಿ, ರೀ ಅಂತ ಕರಿಯಕ್ಕೆ ಅವನೇ ನನ್ ಗಂಡನ, ಅವ್ನ್ ನನ್ ಫ್ರೆಂಡ್ ಅಷ್ಟೇ, ನೀವು ಚಿಕ್ಕ ಮಕ್ಳು ಚಿಕ್ಕ ಮಕ್ಳ ತರ ಇರ್ಬೇಕು, ಈ ತರ ಎಲ್ಲ ಮಾತಾಡ್ಬಾರ್ದು ಅಂತ ವೇದ ಹೇಳ್ತಾಳೆ. ಮತ್ತೆ ಇವ್ರನ್ನ ಏನಂತ ಕರೆಯೋದು ಅಂತ ಹುಡುಗರು ಕೇಳ್ತಾರೆ. ಭಾವ ಅಂತ ಕರೆದ್ರೆ ಚೆನ್ನಾಗಿರುತ್ತೆ ಅಂತ ವಿಕ್ರಮ್ ಅನ್ಕೊಂಡು, ಮಕ್ಳ ನಿಮ್ಗೆ ಹೆಂಗಿಷ್ಟನೋ ಹಂಗ್ ಕರೀರೋ ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲ ನೀನ್ ಯಾಕೆ ಈ ತರ ನುಲಿತಾ ಇದೀಯಾ ಅಂತ ವೇದ ಕೇಳ್ತಾಳೆ. ಅದು ಅವ್ರ ಆತರ ಎಲ್ಲ ಕರೆದ್ರಲ್ಲ, ಸ್ವಲ್ಪ ನಾಚಿಕೆ ಆಯ್ತು ನನ್ಗೆ ಅಂತ ವಿಕ್ರಮ್ ಹೇಳ್ತಾನೆ. ಮಕ್ಳೆಲ್ಲ ಭಾವ ಭಾವ ಅಂತ ಕರೆಯಕ್ ಸ್ಟಾರ್ಟ್ ಮಾಡ್ತಾರೆ. ಏ ಬಂದ್ರು ನಿಮ್ಮನ್ನೆಲ್ಲ ಆಟ ಆಡಿಸ್ತೀನಿ ಅಂತ ಹೇಳಿ ವಿಕ್ರಮ್ ಹುಡುಗರ್ನೆಲ್ಲ ಹೊರಗಡೆ ಕರ್ಕೊಂಡ್ ಹೋಗ್ತಾನೆ. ವೇದ, ಮಕ್ಳು ಮುಖದಲ್ಲಿ ಈ ನಗುನ ನೋಡಿ ನಾನು ಎಷ್ಟೋ ದಿವ್ಸ ಆಗೋಗಿತ್ತು ಕಣಮ್ಮ, ವಾರ್ಡನ್ ಲಕ್ಷ್ಮಿ ಹೋದಾಗಿಂದಾನು ಒಂಥರ ಕಳೆನೆ ಹೊರಟೋದಂಗ ಆಗ್ಬಿಟ್ಟಿತ್ತು ಅಂತ ಅಜ್ಜಿ ಹೇಳ್ತಾರೆ. ಜಾನ್ಕಮ್ಮ, ಲಕ್ಷ್ಮಿ ಅಮ್ಮ ಆದಷ್ಟು ಬೇಗ ವಾಪಸ್ ಬರ್ತಾ ಇದಾರೆ, ಈ ಸಿಹಿ ಸುದ್ದಿನ ನಿಂಗೆ ಹೇಳೋದಕ್ಕೆ ನಾನು ಇಲ್ಲಿವರೆಗೂ ಬಂದಿದ್ದು ಅಂತ ವೇದ ಹೇಳ್ತಾಳೆ. ಎಷ್ಟು ಒಳ್ಳೆ ಸುದ್ದಿ ಹೇಳ್ದಿಯ ನನ್ ಬಂಗಾರ ಅಂತ ಹೇಳಿ ಅಜ್ಜಿ ಫುಲ್ ಖುಷಿ ಆಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ದೇವಕಿ ವೇದನ ಹುಡಿಕೊಂಡು ವೇದನ ಅಂಗಡಿಗೆ ಬರ್ತಾಳೆ. ಅಲ್ಲಿರೋ ಕಸ್ಟಮರ್ಸ್ ಎಲ್ಲ ನೋಡಿ, ಓ ಕಸ್ಟಮರ್ಸ್, ಇಡೀ ಮಂಗಳೂರಲ್ಲಿ ಇದೊಂದೇ ಬಟ್ಟೆ ಅಂಗಡಿ ಇರುದಾ, ಕೂಲ್ ಕಂಡ ಕಾಗೆ ಹಾಗೆ ಆರ್ ಯಾರು ಇಲ್ಲಿಗೆ ಬರ್ತಾ ಇದಾರಲ್ಲ, ನಾನು ಈ ಕರ್ಮದ ವೇದಂದು ಬಿಸ್ನೆಸ್ ಹಾಳ್ ಮಾಡುವ ಅಂತ ಬಂದ್ರೆ ಎಲ್ಲಾನು ಫ್ಲಾಪ್ ಆಗಿಯೇ ಹೋಯ್ತು, ಎಲ್ಲ ವಿಕ್ರಮ್ ಅವನಿಂದಾನೇ ಇಷ್ಟೆಲ್ಲ ಆಗ್ತಾ ಇರೋದು ಅಂತೇಳಿ ಲಿಖಿತ ಹತ್ರ ಬರ್ತಾರೆ. ಹೇಳಿ ಮೇಡಮ್, ಏನಾಗ್ಬೇಕಾಗಿತ್ತು, ಏನ್ ಬೇಕಾಗಿತ್ತು ಅಂತ ಲಿಖಿತ ಕೇಳ್ತಾಳೆ. ನನಗೆ ಎಂತ ಬೇಕಂತ ಈ ಅಂಗಡಿಯಿಂದ ಅದನ್ನು ಕೇಳ್ತಾ ಇದೀಯಾ, ನೋಡು ಈ ಕನ್ನಡಕ ಉಂಟಲ್ಲ, ಈ ಪರ್ಸ್ ಎಲ್ಲ ಉಂಟಲ್ಲ, ಇದನ್ನೆಲ್ಲ ದುಬೈನಿಂದ ನನ್ ಗಂಡ ತಂದ್ಕೊಟ್ಟಿರೋದು, ಈ ತರ ಲೋಕಲ್ ಎಲ್ಲ ನಾನು ಹಾಕುದಿಲ್ಲ. ಅದ್ ಸರಿ, ಎಲ್ಲಿಯಾ ನೀನ್ ಓನರ್ ಎಲ್ಲಿ ಅಂತ ದೇವಕಿ ಕೇಳ್ತಾಳೆ. ಯಾರ್ ಬೇಕಾಗಿತ್ತು ನಿಮ್ಗೆ?
ವಿಕ್ರಮಣ್ಣನ ವೇದನ ಅಂತ ಲಿಖಿತ ಕೇಳ್ತಾಳೆ. ಓ ಹೌದಲ್ವಾ, ಈಗ ಟೂ ಪೀಪಲ್ ಸೇರ್ಕೊಂಡು ತೇರೆಳಿತಾ ಇರೋದಲ್ವಾ, ನಿನ್ನ ವೇದ ಎಲ್ಲಿ ಹೋದ್ಲು ಅಂತ ದೇವಕಿ ಕೇಳ್ತಾರೆ. ವೇದ ಯಾವ್ದೋ ಮುಖ್ಯವಾದ ಜಾಗಕ್ಕೆ ಹೋಗ್ಬೇಕಂತ ವಿಕ್ರಮಣ್ಣನ ಕರ್ಕೊಂಡ್ ಹೋಗಿದ್ದಾಳೆ ಅಂತ ಲಿಖಿತ ಹೇಳ್ತಾಳೆ. ಎಲ್ಲಿಗ ಎಲ್ಲಿಗೆ ಹೋಗಿದಾರ ಅವರು, ಎಲ್ಲಿಗೆ ಸಾಯ್ಲಿಕ್ಕೆ ಹೋಗಿರೋದವ್ರು ಅಂತ ದೇವಕಿ ಕೇಳ್ತಾರೆ. ಎಲ್ಲಿಗೆ ಅಂತೆಲ್ಲ ನನ್ನ ಹತ್ರ ಹೇಳಿಲ್ಲ ಅಂತ ಲಿಖಿತ ಹೇಳ್ತಾಳೆ. ಆ ಅಡ್ಡಬ್ಬೆ ವೇದ ಈ ರೌಡಿನ ಎಲ್ಲಿಗೆ ಕರ್ಕೊಂಡ್ ಹೋಗಿರ್ಬೋದು ಅಂತ ದೇವಕಿ ಮನ್ಸಲ್ಲೇ ಅನ್ಕೊಂಡು, ಅಲ್ಲ ಮಾರಾಯ್ತಿ, ನಿಂಗೊಂದ್ ಎಲ್ಲಿಗೆ ಹೋಗ್ತಾರಂತ ಕೇಳ್ಲಿಕ್ ಆಗುದಿಲ್ವಾ ಅಂತ ದೇವಕಿ ಕೇಳ್ತಾರೆ. ಅವರಿಬ್ರು ಬಿಸ್ನೆಸ್ ಪಾರ್ಟ್ನರ್ಸ್, ಎಲ್ಲಿಗಾದ್ರೂ ಹೋಗ್ತಾರೆ, ನಿಮ್ಗೆ ಯಾಕೆ ಮೇಡಮ್ ಅದೆಲ್ಲ ಅಂತ ಲಿಖಿತ ಕೇಳ್ತಾಳೆ. ತಲೆ ಹರಟೆ ಎಲ್ಲ ಮಾತಾಡಿದ್ರೆ ಉಂಟಲ್ಲ, ಪೈಡ್ ಪೈಡ್ ಅಂತ ಮಂಡೆಗೆ ಸರಿ ಕೊಡ್ತೀನಿ ನೋಡಿ ಈಗ. ಸರಿ, ಅವರಿಬ್ರು ಯಾವಾಗ ಬರ್ತಾರೆ ಅದನ್ನಾದ್ರೂ ಹೇಳು, ಅವ್ರು ಬರೋದು ಲೇಟ್ ಆಗುತ್ತೆ, ನೀವ್ ಯಾಕೆ ಇಷ್ಟೊಂದು ಡೀಟೇಲ್ಸ್ ಎಲ್ಲ ಕೇಳ್ತಾ ಇದ್ದೀರಾ ಅಂತ ಲಿಖಿತ ಕೇಳ್ತಾಳೆ. ನೋಡು, ನಾನು ಎಂತ ಪ್ರಶ್ನೆ ಕೇಳ್ತೀನೋ ಅದಕ್ಕೆ ಮಾತ್ರ ಆನ್ಸರ್ ಕೊಡ್ಬೇಕು, ಅದ್ ಬಿಟ್ಟು ಉಲ್ಟಾ ಮಾತಾಡಿದ್ರೆ ಈ ದೇವಕಿಗೆ ಮಂಡೆ ಬೆಚ್ಚ ಆಗ್ತದೆ. ಅದ್ ಬಿಡು, ಈಗ ಹೇಳು, ಅಂಗಡಿಯಲ್ಲಿ ವ್ಯಾಪಾರ ಹೇಗೆ ಆಗ್ತಾ ಉಂಟು ಅಂತ ದೇವಕಿ ಕೇಳ್ತಾರೆ. ಹೇಗ್ ಆಗ್ತಾ ಉಂಟು ಅಂದ್ರೆ ಚೆನ್ನಾಗ್ ಆಗ್ತಾ ಇದೆ ಅಂತ ಲಿಖಿತ ಹೇಳ್ತಾಳೆ. ಎಂತ ಚೆನ್ನಾಗ್ ಆಗ್ತಾ ಉಂಟಾ ಅಂತ ದೇವಕಿ ಶಾಕ್ ಆಗ್ತಾಳೆ. ಹೌದು ಮೇಡಮ್, ಅದ್ರಲ್ಲೂ ನಮ್ ವಿಕ್ರಮಣ ಬಂದ್ಮೇಲಂತೂ ಗಲ್ಲಪೆಟ್ಟಿಗೆ ಫುಲ್ ಆಗ್ತಾ ಇದೆ ಅಂತ ಲಿಖಿತ ಹೇಳ್ತಾಳೆ. ನನ್ಗೆ ಈ ಊರಿನ ತಡ್ಕೊಳ್ಲಿಕ್ ಆಗ್ತಾ ಇಲ್ಲ, ಇವರ ವ್ಯಾಪಾರಕ್ಕೊಂದು ಪಿಂಡ ಇಡ್ಬೇಕಲ್ಲ, ಅದ್ ಸರಿ ಇವ್ರಿಬ್ರು ಎಲ್ಲಿಗೆ ಹೋಗಿರ್ಬೋದು ಅಂತ ದೇವಕಿ ಯೋಚನೆ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ನಲ್ಲಿ ಮಕ್ಳು ವಿಕ್ರಮ್ ಜೊತೆ ತುಂಬಾನೇ ಖುಷಿ ಖುಷಿಯಾಗಿ ಆಟ ಆಡ್ತಾ ಇರ್ತಾರೆ. ಈ ಕಡೆ ವೇದ ಅಜ್ಜಿನ ಕರ್ಕೊಂಡ್ ಬಂದು ಉಯ್ಯಾಲೆ ಮೇಲೆ ಕೂರ್ಸಿ ತೂಗ್ತಾ ಇರ್ತಾರೆ. ವೇದ, ನಾನು ಇಷ್ಟೊಂದ್ ಖುಷಿಯಾಗಿ ಇಷ್ಟೊಂದ್ ಸಂತೋಷವಾಗಿ ಇತ್ತೀಚೆಗೆ ಇರ್ಲೇ ಇಲ್ಲ ಕಣೆ, ನನ್ಗಂತೂ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ ಅಂತ ಅಜ್ಜಿ ಹೇಳ್ತಾರೆ. ಹೌದಾ ಜತ್ಕಮ್ಮ, ಆದ್ರೆ ಏನ್ ಮಾಡೋದು, ಅಂಗಡಿನಲ್ಲಿ ತುಂಬಾನೇ ಕೆಲ್ಸ ಇರುತ್ತೆ, ಬಿಡು ಮಾಡ್ಕೊಂಡ್ ನಂಗ್ ಬರಕ್ಕೆ ಆಗಲ್ಲ ಅಂತ ವೇದ ಹೇಳ್ತಾಳೆ. ಓಹೋ, ಬಿಸ್ನೆಸ್ ಅಷ್ಟು ಚೆನ್ನಾಗ್ ನಡೀತಾ ಇದ್ಯಾ ಅಂತ ಅಜ್ಜಿ ಕೇಳ್ತಾರೆ. ಓ ಸೂಪರ್ ಆಗಿ ನಡೀತಾ ಇದೆ, ಸ್ವಲ್ಪ ವರ್ಷ ನಿನ್ ಕಾಯಿ ಇಡೀ ಆಶ್ರಮನೇ ನಾನ್ ದತ್ತು ತಗೋಬಿಡ್ತೀನಿ ಅಂತ ವೇದ ಹೇಳ್ತಾಳೆ. ಹೌದಾ, ಮೊದ್ಲು ನನ್ನನ್ನ ದತ್ತು ತಗೋಬಿಡಮ್ಮ ಅಂತ ಅಜ್ಜಿ ಕೇಳ್ತಾರೆ. ಯಾಕೆ ನೀನೇನ್ ಚಿಕ್ಕ ಮಗುನ ಅಂತ ವೇದ ಕೇಳ್ತಾಳೆ. ವಯಸ್ಸಾದ್ಮೇಲೆ ಎಲ್ರೂನು ಚಿಕ್ಕ ಮಕ್ಳೇ ಅಂತ ಅಜ್ಜಿ ಹೇಳ್ತಾರೆ. ಹೌದೌದು, ನೀನು ಸ್ವೀಟ್ ಸಿಕ್ಸ್ಟೀನ್ ನೋಡು, ವಯಸ್ಸೇ ಆಗಲ್ಲ ನಿನ್ಗೆ, ಅದೇನ್ ಎನರ್ಜಿ ಅದೇನ್ ಸ್ಪಾರ್ಕು ಅಪ್ಪಪ್ಪ ಅಂತ ವೇದ ಹೇಳ್ತಾಳೆ. ಸಾಕ್ ಸಾಕ್ ನಾನು ಹೊಗಳಿದ್ದು. ಅಂದಾಗೆ ಮನೇಲೆಲ್ರು ಚೆನ್ನಾಗಿದಾರಾ, ಅಪ್ಪ ಅಮ್ಮ ತಮ್ಮ ಎಲ್ರು ನೀನನ್ನ ಚೆನ್ನಾಗ್ ನೋಡ್ಕೋತಾ ಇದಾರಾ ಅಂತ ಅಜ್ಜಿ ಕೇಳ್ತಾರೆ. ಸೂಪರ್ ಆಗಿದಾರೆ ಎಲ್ರು, ನಾನ್ ಏನಾದ್ರೂ ಊಟ ಮಾಡಿಲ್ಲ ಅಂದ್ರೆ ನಾನ್ ಬರೋವರೆಗೂ ಕಾಯ್ತಾ ಇರ್ತಾರೆ, ನಾನ್ ಬಂದ್ಮೇಲೆ ನನ್ ಜೊತೆ ಕೂತು ಊಟ ಮಾಡ್ತಾರೆ, ನನ್ಗೇನಾದ್ರೂ ಹುಷಾರ್ ತಪ್ಪಿಟ್ರೆ ನನ್ ಕಾಲ್ ಹತ್ರನೇ ಕುಂತ್ಕೊಂಡ್ ಕಣ್ಣೀರ್ ಹಾಕ್ತಾ ಇರ್ತಾರೆ ಗೊತ್ತಾ. ಅದ್ರಲ್ಲೂ ನನ್ ತಮ್ಮ ಇದಾನಲ್ಲ, ಅವನ್ಗಂತೂ ನಾನಂದ್ರೆ ಪಂಚಪ್ರಾಣ. ಜಾನ್ಕಮ್ಮ ಹೆಂಗಾದ್ರೂ ಮಾಡಿ ಅಪ್ಪ ಅಮ್ಮಂಗೆ ಒಂದ್ ಮನೆ ಮಾಡ್ಕೊಟ್ಬಿಡ್ಬೇಕು, ಅಲ್ಲಿ ದೇವಕಿ ಅಂತ ಒಬ್ರಿದ್ದಾರೆ, ತುಂಬಾನೇ ಕಿರಿಕಿರಿ, ಅದಕ್ಕೆ ಆದಷ್ಟು ಬೇಗ ಅಪ್ಪ ಅಮ್ಮನ ಹೆಸರಲ್ಲಿ ಡೆಪಾಸಿಟ್ ಮಾಡ್ಬಿಡ್ತೀನಿ ಅಂತ ವೇದ ಹೇಳ್ತಾಳೆ. ವೇದ, ಬದುಕು ನಿನ್ನ ನೆಲಕ್ ತಳ್ತು, ಆದ್ರೂ ಕೂಡ ನೀನ್ ಅಲ್ಲೇ ಬೀಜ ಹಾಕಿ ಮರ ಆಗಿ ಫಲ ಕೊಟ್ಟು ಎಲ್ರಿಗೂ ಸಹಾಯ ಮಾಡ್ತಾ ಇದೀಯಾ, ನೀನಂತೂ ಗ್ರೇಟ್ ಬಿಡಮ್ಮ ಅಂತ ಅಜ್ಜಿ ಹೇಳ್ತಾರೆ. ಇಲ್ಲ ಜಾನಕಮ್ಮ, ಬದುಕು ನನ್ನನ್ನ ಮಣ್ಣಕ್ ತಳ್ಳಿಲ್ಲ, ನನ್ನನ್ನ ತುಂಬಾ ಪ್ರೀತಿ ಮಾಡೋ ಜನರ ಹತ್ರ ತಳ್ಳಿದೆ ಅಂತ ವೇದ ಹೇಳ್ತಾಳೆ. ಆದ್ರೂನು ನೀನ್ ಆ ಮನೆಗೆ ಸೊಸೆಯಾಗಿ ಹೋಗ್ಬೇಕಾದವಳು, ಆ ಮನೆಯಲ್ಲಿ ಮಗಳಾಗ್ ನಿಂತ್ಬಿಟ್ಟಲ್ಲ, ಇದಕ್ಕೇನೆ ವಿಧಿ ತುಂಬಾನೇ ಕ್ರೂರ ಅಂತ ಹೇಳೋದು ಅಂತ ಅಜ್ಜಿ ತುಂಬಾನೇ ಬೇಜಾರ್ ಮಾಡ್ಕೊಂತಾರ. ಅಯ್ಯೋ ಜಾನಕಮ್ಮ, ಇವಾಗ ಬೇಜಾರಾಗ್ ಮಾಡ್ಕೋತಾ ಇದೀಯಾ ನೀನು? ನೋಡು ಜಾನಕಮ್ಮ, ಇವಾಗ ನಾನೇ ಅವ್ರಿಗೆ ಮಗ ಮಗಳು ಎಲ್ಲ, ಅವ್ರು ಕಳ್ಕೊಂಡಿರೋ ಮಗನ್ನ ನನ್ ರೂಪದಲ್ಲಿ ಅವ್ರು ನೋಡ್ತಾ ಇದಾರೆ ಅಂತ ವೇದ ಹೇಳ್ತಾಳೆ. ಹೌದು ಕಣೆ, ಕಳ್ಕೊಂಡಿರೋ ಮಗನ್ನ ನಿನ್ ರೂಪದಲ್ಲಿ ಅವ್ರು ನೋಡ್ತಾರೆ ನಿಜ, ಆದ್ರೆ ನೀನ್ ಕಳ್ಕೊಂಡಿಯಲ್ಲ ಅದು ನಿನ್ಗೆ ಸಿಗ್ಬೇಕಾಗಿತ್ತು. ನಿನ್ನನ್ನೇ ಪ್ರೀತಿ ಮಾಡೋ ಒಂದು ಜೀವ ನಿನಗ್ ಬೇಕಾಗಿತ್ತು ಕಣಮ್ಮ.
ಅಂತ ಅಜ್ಜಿ ಹೇಳ್ತಾರೆ. ಹೌದೌದು, ಅಲ್ಲ ನೀನೇ ಇದೆಯಲ್ಲ ನನ್ಗೆ, ಇನ್ಯಾಕ್ ಟೆನ್ಷನ್ನು ಅಂತ ವೇದ ಹೇಳ್ತಾಳೆ. ನಾನಾ ನಾನೇನ್ ನಿನ್ ಜೊತೆ ಸಂಸಾರ ಮಾಡಕ್ಕಾಗುತ್ತೇನೆ, ಅದಕ್ಕೇನೆ ಒಂದೊಳ್ಳೆ ಹುಡ್ಗನ್ನ ನೋಡಿ ಕಟ್ಕೋ ಅಂತ ಅಜ್ಜಿ ಹೇಳ್ತಾರೆ. ಏನ್ ಸೊಂಟು ಕಟ್ಕೊಳ್ಳ ಅಂತ ವೇದ ಕೇಳ್ತಾಳೆ. ಅಲ್ಲ ಕಣೆ, ಮದ್ವೆ ಮಾಡ್ಕೊಳ್ಳೆ ಒಂದ್ ಹುಡ್ಗನ್ನ ಅಂತ ಅಜ್ಜಿ ಹೇಳ್ತಾರೆ. ನಾನು ಇಲ್ಲಿ ಕುಂತ್ಕೊಂಡಿರೋದ್ ನಿಂಗೆ ಇಷ್ಟ ಆಗ್ತಾ ಇಲ್ವಾ, ಬಿಡು ನಾನು ಎದ್ದೋಗ್ತೀನಿ ಇಲ್ಲಿಂದ ಅಂತ ವೇದ ಎದ್ದೋಗ್ತಾ ಇರ್ತಾಳೆ. ಅಯ್ಯಯ್ಯೋ ಆಯ್ತು ಬಿಡೆ, ಯಾಕ್ ಕೋಪ ಮಾಡ್ಕೋತೀಯಾ, ಮೂಗಿನ ಮೇಲೆ ನೋಡಿ ಎಷ್ಟು ಕೋಪ ಇದೆ ನಿನ್ಗೆ. ಅಲ್ಲಿ ನೋಡೆ ಆ ಮಕ್ಳ ಜೊತೆ ಅವನು ಕೂಡ ಒಂದ್ ಮಗು ಆಗ್ಬಿಟ್ಟಿದ್ದಾನೆ. ಹುಡ್ಗ ನಿಜವಾಗ್ಲೂ ತುಂಬಾನೇ ಒಳ್ಳೆಯವನ್ ಕಣೆ, ಎಷ್ಟು ಒಳ್ಳೆ ಗುಣ ಇದೆ, ಎಷ್ಟು ಒಳ್ಳೆ ರೂಪ ಇದೆ, ಬರೀ ಮೂಗ್ ಸಾಕು, ಅವ್ನ್ ಮೂಗೋಗೇನೆ ದಿನಕ್ಕೆ ಮುನ್ನೂರ್ ಹುಡ್ಗಿರು ಅವ್ನ್ ಬುಟ್ಟಿಯಲ್ಲಿ ಬಿದ್ಬಿಡ್ತಾರ ನೋಡು ಅವ್ನ್ ಮನ್ಸ್ ಮಾಡಿದ್ರೆ ಅಂತ ಅಜ್ಜಿ ಹೇಳ್ತಾರೆ. ಏನಮ್ಮ ಇಷ್ಟು ಹೊಗಳ್ತಾ ಇದೀಯಾ ನೀನು, ನಂಗೆ ಯಾಕೋ ಡೌಟ್ ಹೊಡಿತಾ ಇದೆ, ನೀನ್ ಮೊಮ್ಮಗಳನ್ನೇನಾದ್ರೂ ಮದ್ವೆ ಮಾಡ್ಕೊಡಕ್ಕೆ ಸ್ಕೆಚ್ ಆಗ್ತಾ ಇದೀಯಾ, ನಿಜ ಹೇಳು ಅಂತ ವೇದ ಕೇಳ್ತಾಳೆ. ಅಯ್ಯೋ ನನಗ್ ಮೊಮ್ಮಕ್ಳಿದ್ರೆ ತಾನೆ, ನೀನೇನಾದ್ರೂ ಅವನನ್ನ ಕಟ್ಕೋಬಿಟ್ರೆ ನಾನಂತೂ ತುಂಬಾನೇ ಹ್ಯಾಪಿ ಅಂತ ಅಜ್ಜಿ ಹೇಳ್ತಾರೆ. ಜಾನ್ಕಮ್ಮ ನಿಂದೇನ್ ಬಾಯ ಏನು ಅಂತ ವೇದ ಹೇಳ್ತಾಳೆ. ಯಾಕೆ ಯಾಕೆ ಕೋಪ ಮಾಡ್ಕೋತೀಯಾ, ಬಾಯ್ಲಿ ಕುಂತ್ಕೋ, ನನ್ ಮುಖ ನೋಡಿ ಹೇಳು, ನಿಜಾನೇ ಹೇಳ್ಬೇಕು, ನೀನು ಆ ಹುಡುಗನ ಲವ್ ಮಾಡ್ತಾ ಇದೀಯಾ ತಾನೆ, ಹೇಳು ಇದನ್ನ, ನಿಜ ಹೇಳ್ಬೇಕು ಅಂತ ಅಜ್ಜಿ ಕೇಳ್ತಾರೆ. ದಿನಕ್ಕೆ ಎರಡ್ ಸಲ ನೋಡ್ತೀಯಾ, ಮುಖಾಮುಖಿ ಹೊಡೆದಾಕ್ಬಿಡ್ತೀನಿ ನಾನು, ಹೇಳ್ತಾ ಇಲ್ವಾ ಫ್ರೆಂಡ್ ಅಂತ ಅಂತ ವೇದ ಹೇಳ್ತಾಳೆ. ಅಯ್ಯೋ ಅಷ್ಟೇನಾ ಅಂತ ಅಜ್ಜಿ ಕೇಳ್ತಾರೆ. ಹೌದು ಅಷ್ಟೇ, ಆದ್ರೂನು ಒಂದ್ ಮಾತ್ ಹೇಳ್ತೀನಿ ಜನಕಮ್ಮ, ನೀನ್ ಹೇಳ್ದಂಗೆ ಆ ಹುಡ್ಗ ಮಾತ್ರ ತುಂಬಾನೇ ಒಳ್ಳೆಯವನು, ನನ್ ಕುಟುಂಬಕ್ಕೆ ತುಂಬಾನೇ ಸಹಾಯ ಮಾಡಿದಾನೆ, ಇವಾಗ್ಲೂ ಕೂಡ ಮಾಡ್ತಾ ಇದ್ದಾನೆ, ನೋಡಕ್ ಮಾತ್ರ ಹೊರಟು ಆದ್ರೆ ಮನ್ಸ್ ಮಾತ್ರ ಮಗು ತರ ಅಂತ ವೇದ ಹೇಳ್ತಾಳೆ. ಓ ಹಲ್ಸ್ನಣ್ಣನ್ ತರ ಅಂತ ಅಜ್ಜಿ ಹೇಳ್ತಾರೆ. ಹೌದೌದು, ನಮ್ ಈ ವಿಕ್ರಮ್ ಇದಾನಲ್ಲ ಒಂಥರ ಕೋಟಿಗೊಬ್ಬ, ಅಷ್ಟು ಸುಲಭವಾಗಿ ಕುಗ್ಗೋದು ಇಲ್ಲ, ಶರಣು ಆಗೋದಿಲ್ಲ. ಆದ್ರೆ ಈ ಸ್ನೇಹ ಸಂಬಂಧ ಪ್ರೀತಿ ಅಂತ ಬಂದ್ರೆ ತಲೆ ಬಗ್ಗಿಸ್ಬಿಡ್ತಾನೆ. ನೋಡು ಜಾನಕಮ್ಮ, ನಮ್ಮಿಬ್ರದು ಶುದ್ಧ ಸ್ನೇಹ, ಅದ್ ಬಿಟ್ಟು ಬೇರೆ ಏನೂ ಇಲ್ಲ ಅಂತ ವೇದ ಹೇಳ್ತಾಳೆ. ಹಬ್ಬಬ್ಬಾ, ನೀನ್ ಹೇಳ್ತಾ ಇರೋದ್ನೆಲ್ಲ ಕೇಳ್ತಾ ಇದ್ರೆ ಆ ಹುಡ್ಗನ್ ಮೇಲೆ ನನ್ಗೇನೆ ಪ್ರೀತಿ ಉಕ್ಕಿ ಉಕ್ಕಿ ಬರ್ತಾ ಇದೆ, ನಿನ್ಗೇನು ಆಗೋದಿಲ್ವೇನೆ ಅಂತ ಅಜ್ಜಿ ಕೇಳ್ತಾರೆ. ನಿನ್ಗೊಂದ್ ಐಡಿಯಾ ಕೊಡ್ಲಾ, ಹೇಗಿದ್ರು ನೀನು ಸ್ವೀಟ್ ಸಿಕ್ಸ್ಟೀನ್ ಅಲ್ವಾ, ನೀನ ಕಟ್ಕೋಬಿಡು ಅವ್ನ ಹೇಳ್ತೀನಿ ಅಂತ ವೇದ ಹೇಳ್ತಾಳೆ. ಏನೇ ನಾನೇನೋ ನಿನ್ಗೆ ಒಳ್ಳೇದಾಗ್ಲಿ ಒಳ್ಳೆ ಜೀವನ ಸಿಗ್ಲಿ ಅಂತ ಹೇಳಿದ್ರೆ ನೀನ್ ನೋಡಿದ್ರೆ ಏನೇನೋ ಮಾತಾಡ್ತೀಯಲ್ಲಮ್ಮ ಅಂತ ಅಜ್ಜಿ ಹೇಳ್ತಾರೆ. ಅಲ್ಲಿ ನೋಡಲ್ಲಿ ಬಿಟ್ರೆ ಮಕ್ಳನ್ನು ಹಾಳ್ ಮಾಡ್ಬಿಡ್ತಾನ ಅವನು, ಇರು ನಾನು ಹೋಗೋರ್ನೆಲ್ಲ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ವೇದ ಅವ್ರ ಜೊತೆ ಬರ್ತಾಳೆ. ನೆಕ್ಸ್ಟ್ ನಲ್ಲಿ ದೇವಕಿ ಎಳ್ನೀರ್ ಕುಡಿತಾ ಇರ್ತಾಳೆ. ಅಷ್ಟರಲ್ಲಿ ವಿಶ್ವನ ನೋಡಿ ವಿಶ್ವ ಸರ್ ಅಂತ ಕೂಗ್ತಾ ಇರ್ತಾಳೆ. ಈ ಕಡೆ ಎಳ್ನೀರ್ ಮಾರೋನು ಕಾಸ್ ಕೊಡಮ್ಮ ಅಂತ ಕೇಳ್ತಾನೆ. ಎಂತದ ಈ ದೇವಕಿ ಹತ್ರನೇ ದುಡ್ಡು ಕೇಳುದ ನೀನು, ನಾನ್ ಯಾರಂತ ಗೊತ್ತುಂಟಾ ನಿಂಗೆ, ಹೋಗ್ಲಿ ಅವ್ರು ಯಾರು ಅಂತ ಗೊತ್ತುಂಟಾ, ಇನ್ಸ್ಪೆಕ್ಟರ್ ಅವರು ನನ್ ರಿಲೇಟಿವ್, ನಿಂಗ್ ಗೊತ್ತುಂಟಾ ಅದು ಅಂತೇಳಿ ವಿಶ್ವನಿಂದ ಹೋಗ್ತಾಳೆ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಅಂತ ದೇವಕಿ ಕೇಳ್ತಾಳೆ. ನಾನ್ ಚೆನ್ನಾಗಿದ್ದೀನಿ, ನೀವು ಅಂತ ವಿಶ್ವ ಕೇಳ್ತಾನೆ. ತಗೊಳ್ಳಿ ಸರ್ ಬೋಂಡಾ ಕುಡೀರಿ, ಹೊಟ್ಟೆ ಇದ್ರಿಂದ ತಂಪಾಗ್ತದೆ ಅಂತೇಳಿ ವಿಶ್ವಂಗೆ ಎಳ್ನೀರ್ ಕೊಡ್ತಾಳೆ. ಅದ್ ಸರಿ, ಎಲ್ಲೋ ಅರ್ಜೆಂಟ್ ಆಗಿ ಹೋಗ್ತಾ ಇದೀರಾ ಅನ್ಸುತ್ತೆ ಅಂತ ದೇವಕಿ ಕೇಳ್ತಾಳೆ. ಹೌದು, ಒಂದ್ ಮುಖ್ಯವಾದ ಕೆಲ್ಸದ ಮೇಲೆ ಹೋಗ್ತಾ ಇದ್ದೆ, ವೇದ ಅವ್ರನ್ನ ಮೀಟ್ ಮಾಡಕ್ಕೆ ಅವ್ರ ಅಂಗಡಿಗೆ ಹೋಗ್ತಾ ಇದ್ದೆ ಅಂತ ವಿಶ್ವ ಹೇಳ್ತಾನೆ. ನಿಮ್ಗಂತೂ ಕೆಲ್ಸ ಇಲ್ಲ, ಆದ್ರೆ ಒಂದು ಕೆಲ್ಸ ಮಾಡಿ, ಎಂತ ಅಂತ ಹೇಳಿದ್ರೆ ಗಾಡಿನ ಯೂ ಟರ್ನ್ ತಗೊಂಡು ವಾಪಸ್ಸು ಸ್ಟೇಷನ್ಗೆ ಹೋಗ್ಬಿಡಿ, ಯಾಕಂದ್ರೆ ವೇದ ಅಂಗಡಿಯಲ್ಲಿ ಇಲ್ಲ, ಅವಳು ಈಗಾಗ್ಲೇ ವಿಕ್ರಮ ಜೊತೆ ದೂರ ಎಲ್ಲಿಗೂ ಹೋಗಿ ಆಗಿದೆ ಅಂತ ದೇವಕಿ ಹೇಳಿದ್ದೆ. ವಿಶ್ವಂಗೆ ತುಂಬಾನೇ ಕೋಪ ಬಂದು ಎಳ್ನೀರ್ ಬಿಸಾಕ್ತಾನೆ. ಎಲ್ಲಿಗೋದ್ರು ಅಂತ ವಿಶ್ವ ಕೇಳ್ತಾನೆ. ನೀವೆಂತ ಸರ್ ಏಕಾಂತದಲ್ಲಿ ಕಾಲ ಕಳಿಬೇಕಂತ ಹೋಗಿರೋರು ಎಲ್ಲಿಗೆ ಅಂತ ಹೇಳಿ ಹೋಗ್ತಾರಾ? ನಿಮಗೂ ಸಹ ಮಂಡೆ ಸರಿ ಇಲ್ಲ ಸರ್, ಯಾವಾಗ ನೋಡಿದ್ರು ವೇದ ವೇದ ಅಂತ ಹೇಳ್ತಾನೆ ಇರ್ತೀರಾ, ಆದ್ರೆ ವೇದ ನೋಡಿದ್ರೆ ಈ ಬೋಂಡ ಕುಡ್ದಾದ್ಮೇಲೆ ಸ್ಟ್ರಾ ಇರ್ತದಲ್ಲ, ಸ್ಟ್ರಾ ಬಿಸಾಕಿದಾಗೆ ಬಿಸಾಕಿ ಬಿಡ್ತಾಳೆ ಅಂತ ದೇವ ಕೇಳ್ತಾರೆ. ಸಾಕ್ ನಿಲ್ಸಿ, ಎಷ್ಟ್ ಮಾತಾಡ್ತೀರಾ ಅಂತ ಹೇಳಿ ವಿಶ್ವ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ನೆಕ್ಸ್ಟ್ ನಲ್ಲಿ ವಿಕ್ರಮ್ ಹುಡುಗರ್ಗೆಲ್ಲ ದೇವದ ಕತೆ ಹೇಳ್ತಾ ಇರ್ತಾನೆ.
ಅಲ್ಲಿಗೆ ವೇದ ಬರ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಂಡು ವೇದ ನಗ್ತಾ ಇರ್ತಾಳೆ. ಒಯ್ ಯಾಕ್ ನಗ್ತಾ ಇರೋದು, ನಾನೇನಿಲ್ಲಿ ಕಾಮಿಡಿ ಸ್ಟೋರಿ ಹೇಳ್ತಾ ಇದ್ದೀನಾ ಅಂತ ವಿಕ್ರಮ್ ಕೇಳ್ತಾನೆ. ಅಲ್ಲ ಕಣೋ, ಮಕ್ಳನ್ನ ಕೂರ್ಸ್ಕೊಂಡು ಇಂಥ ಕತೆ ಹೇಳ್ತಾ ಇದೆಯಲ್ಲ, ಅವ್ರಿಗೆಲ್ಲ ಇಲ್ಲಿ ಭಯ ಆಗಲ್ವಾ ಅಂತ ವೇದ ಕೇಳ್ತಾಳೆ. ಅಕ್ಕ ನಮ್ಗೇನು ಭಯ ಆಗ್ತಾ ಇಲ್ಲ, ನೀವ್ ಸುಮ್ನೆ ಇರಿ, ಭಾವ ಎಷ್ಟು ಚೆನ್ನಾಗಿರೋ ಕತೆ ಹೇಳ್ತಾ ಇದಾರೆ, ನೀವು ಮಧ್ಯದಲ್ಲೆಲ್ಲ ಬಂದು ಡಿಸ್ಟರ್ಬ್ ಮಾಡ್ಬೇಡಿ ಹೀಗೆ, ಭಾವ ನೀವು ಕತೆ ಹೇಳಿ ಅಂತ ಹುಡುಗರು ಹೇಳ್ತಾರೆ. ಭಯ ಆಗ್ತಾ ಇರೋದು ನಿಮ್ಗಲ್ಲ ಕಣ್ರೋ, ಅಕ್ಕನಿಗ್ ಭಯ ಆಗ್ತಾ ಇರೋದು ಅಂತೇಳಿ ಎಲ್ರು ನಗಾಡ್ತಾ ಇರ್ತಾರೆ. ಏನಂತೆ ನನ್ಗೆ ಭಯನಾ? ಲೋ, ಈ ಭಯ ಅನ್ನೋ ಪದ ವೇದನ್ ಹೆಸ್ರಲ್ಲೇ ಇಲ್ಲ ಅಂತ ವೇದ ಹೇಳ್ತಾಳೆ. ಹೌದಾ, ಹಾಗಿದ್ರೆ ಬಾ ಕುಂತ್ಕೋ ಕತೆ ಕೇಳು ಅಂತ ವಿಕ್ರಮ್ ಹೇಳ್ತಾನೆ. ನೀನ್ ಹೇಳಪ್ಪ, ನಾನ್ ನಿಂತ್ಕೊಂಡೆ ಕೇಳಿಸ್ಕೊಂತೀನಿ ಅಂತ ವೇದ ಹೇಳ್ತಾಳೆ. ಹೋ ಹಂಗ, ಸರಿ ಇರು, ದೆವ್ವ ನೋಡಕ್ ಹೇಗಿರತ್ತೆ ಗೊತ್ತಾ ಅಂತೇಳಿ ವೇದನ ಹತ್ರ ಫುಲ್ ಸೀರಿಯಸ್ ಆಗಿ ಕತೆ ಹೇಳ್ತಾ ಇರ್ತಾನೆ. ವೇದಾಗಂತೂ ತುಂಬಾನೇ ಭಯ ಆಗ್ತಾ ಇರತ್ತೆ ಅದನ್ನ ಕೇಳಿಸ್ಕೊಂಡು. ಕಿಟಕಿ ದಪ ದಪ ಅಂತ ಹೊಡಿತಾ ಇರುತ್ತೆ, ಟೇಬಲ್ ಮೇಲೆ ಇರೋ ವಸ್ತುಗಳೆಲ್ಲ ದಪ ದಪ ಅಂತ ಬೀಳ್ತಾ ಇರುತ್ತೆ, ಜೋರಾಗಿ ಗಾಳಿ ಬೀಸ್ತಾ ಇರುತ್ತೆ. ಸ್ವಲ್ಪ ಧೈರ್ಯ ಮಾಡ್ಕೊಂಡು ಯಾರಲ್ಲಿ ಅಂತ ಕೇಳ್ತಾರೆ. ಅವಾಗ ದೆವ್ವ ದೀರ್ಘವಾದ ಧ್ವನಿಯಿಂದ ನಾನು ಅಂತ ಹೇಳುತ್ತೆ. ಅವಾಗ ಇನ್ನ ಭಯ ಶುರು ಆಗುತ್ತೆ. ಮತ್ತೆ ಆ ಕಡೆ ಈ ಕಡೆ ನೋಡ್ತಾನೆ, ಯಾರು ಇರೋದಿಲ್ಲ ಅಲ್ಲಿ. ಅವಾಗ ಒಂದ್ ಕೈ ರಪ್ ಅಂತ ಇಡ್ತಾನೆ ಅಂತ ಹೇಳಿ ವೇದ ಭುಜದ ಮೇಲೆ ಕೈ ಇಟ್ಟ ತಕ್ಷಣ ವೇದ ಭಯ ಪಟ್ಕೊಂಡು ಜೋರಾಗಿ ಕೂಕೋಬಿಡ್ತಾಳೆ. ಎಲ್ರೂ ನಗಾಕ್ ಸ್ಟಾರ್ಟ್ ಮಾಡ್ತಾರೆ ಜೋರಾಗಿ. ನೋಡಿದ್ರೇನ್ರೋ ನಿಮ್ಮ ಅಕ್ಕನ ಭಯನೇ ಆಗಲ್ಲ ಅಂತ ಹೇಳಿದ್ಲು ಅಂತ ವಿಕ್ರಮ್ ಹೇಳ್ತಾನೆ. ಏನಕ್ಕ ನಾನ್ ಭಯನೇ ಪಡಲ್ಲ ಅಂತ ಹೇಳ್ದೆ, ಇವಾಗ ನೋಡಿದ್ರೆ ಈ ತರ ಎದ್ರಕೋಬಿಟ್ಟೆ ಅಂತ ಹುಡುಗರು ಕೇಳ್ತಾರೆ. ನೀವೆಲ್ಲ ನಗಾಡ್ಲಿ ಅಂತ ನಾನು ಆಕ್ಟಿಂಗ್ ಮಾಡಿದ್ದು ಅಂತ ವೇದ ಹೇಳ್ತಾಳೆ. ನಿಮ್ಮ ಅಕ್ಕನ್ಗೆ ಬೇಸ್ಮೆಂಟ್ ವೀಕು, ಬಿಲ್ಡಿಂಗ್ ಮಾತ್ರ ಸ್ಟ್ರಾಂಗು ಅಂತೇಳಿ ವಿಕ್ರಮ್ ನಗ್ತಾ ಇರ್ತಾನೆ. ಏನ್ರೋ ನೀವು ಕತೆ ಕೇಳ್ಬೇಕಾದ್ರೆ ಅಷ್ಟೇನೆ ನಿಮ್ ಜೋಸು, ಮತ್ತೆ ನನಗ್ ಗೊತ್ತಿಲ್ವಾ ರಾತ್ರಿ ಬೆಡ್ ಮೇಲೆ ಸುಸು ಮಾಡ್ಕೊಳ್ಳೋದು, ಕತೆ ಸಾಕಣೋ ನಡೀರೋ ಎಲ್ರು ಒಳಗಡೆ ಅಂತೇಳಿ ವೇದ ಎಲ್ರು ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಅಕ್ಕ ಪ್ಲೀಸ್ ನಿಂತ್ಕೋ ಇಲ್ಲಿ, ಹಾಗಾದ್ರೆ ಇನ್ನೊಂದ್ ಆಟ ಆಡೋಣ ಅಂತ ಹುಡ್ಗ ಕೇಳ್ತಾನೆ. ಯಾವ್ದದು, ಏನ್ ಆಟ ಅಂತ ವಿಕ್ರಮ್ ಹೇಳ್ತಾನೆ. ಕಣ್ಣ ಮುಚ್ಚಲ ಆಡೋಣವಾ ಅಂತ ಹುಡುಗರು ಹೇಳ್ತಾರೆ. ನಾನಿವಾಗ ಹೊರಡ್ತಾ ಇದ್ದೀನಿ, ನಂಗೆ ತುಂಬಾ ಕೆಲ್ಸ ಇದೆ, ನಡಿ ವಿಕ್ರಮ್ ನೀನು ಅಂತ ವೇದ ಹೇಳ್ತಾಳೆ. ಅಲ್ಲ ಬೇತಾಳ, ಪಾಪ ಮಕ್ಳು ಇಷ್ಟೊಂದೆಲ್ಲ ಕೇಳ್ತಾ ಇದ್ದಾರೆ, ಇವತ್ತೊಂದಿನ ತಾನೆ ಆಟ ಆಡ್ಕೊಂಡು ಹೋಗೋಣ ನಡಿ ಅಂತ ವಿಕ್ರಮ್ ಹೇಳ್ತಾನೆ. ನಡ್ಸಪ್ಪ ನಡ್ಸು, ನಿಂದೆ ತಾನೆ ದರ್ಬಾರು, ನಡ್ಸು ಅಂತ ವೇದ ಹೇಳ್ತಾಳೆ. ಈ ಕಡೆ ವೇದ ಇವನ್ ಕಣ್ಗೆ ಬಟ್ಟೆ ಕಟ್ಟಿ ಆಟ ಆಡೋಣ ಅಂತಂದಿದ್ ಇವನ್ ತಾನೆ ಅಂತ ಹುಡುಗರಿಗೆಲ್ಲ ಹೇಳ್ಕೊಡ್ತಾಳೆ. ಎಲ್ರು ಖುಷಿ ಖುಷಿಯಾಗಿ ಕಣ್ಣ ಮುಚ್ಚಲ ಆಟ ಆಡ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ನೋಡಿ ಸರ್, ಈ ಸತ್ಯ ಹೇಳಿದ್ರೆ ಉಂಟಲ್ಲ ಪಿತ್ತ ನತ್ತಿಗೆ ಇರ್ತದಂತೆ. ಆ ವೇದ ಮಾತ್ರ ಅಲ್ಲ, ಅವಳ ಫುಲ್ ಫ್ಯಾಮಿಲಿ ಪ್ಯಾಕ್ ಉಂಟಲ್ಲ ಪರಮ ಸೆಲ್ಫಿಶ್ ಗಳು ಅಂತ. ನೀವು ವೇದನ ಮರಿಬೇಕು, ಯಾಕಂತ ಹೇಳಿದ್ರೆ ಅವಳು ನಿಮ್ಗೆ ಸಿಗುದಿಲ್ಲ. ಆದ್ರೆ ಒಂದು ಕೆಲಸ ಮಾಡಿ, ಮನೆಯಲ್ಲಿ ಹೇಳಿ ಒಂದೊಳ್ಳೆ ಹುಡುಗಿಯನ್ನ ಹುಡುಕಿ, ಅಂದ್ರೆ ನನ್ ಮಗಳ ತರ ಮದ್ವೆ ಆಗಿ ಬಿಡಿ, ಲೈಫ್ ಅಲ್ಲಿ ಮೊದ್ಲು ಸೆಟಲ್ ಆಗಿ ಸರ್ ನೀವು ಅಂತ ದೇವ ಕೇಳ್ತಾರೆ. ನೋಡಿ ನನ್ ಮದ್ವೆ ಅಂತ ಆದ್ರೆ ಅದು ವೇದನ ಮಾತ್ರ ಅಂತ ವಿಶ್ವ ಹೇಳ್ತಾನೆ. ಅದನ್ ಕೇಳಿ ದೇವಕಿ ನಗ್ತಾ ಇರ್ತಾಳೆ. ನೋಡಿ ಸರ್, ಕನಸ್ ಕಾಣ್ಬೇಕು, ಆದ್ರೆ ಹಗ್ಗಲ್ ಕನ್ಸ್ ಮಾತ್ರ ಕಾಣ್ಲೇಬಾರ್ದು ಅಂತ ದೇವ ಕೇಳ್ತಾರೆ. ನೋಡಿ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀರಾ ಅಂತ ವಿಶ್ವ ಹೇಳ್ತಾನೆ. ನೋಡಿ ಸರ್, ನನ್ನ ಬಾಯಿ ಮುಚ್ಚಿಸಿ ಎಂತ ಸಿಗ್ತದೆ ಸರ್ ನಿಮ್ಗೆ? ನೀವು ಮುಚ್ಚಿಸ್ಬೇಕಾಗಿರೋದು ಆ ವಿಕ್ರಮ್ನ ಬಾಯಿ. ನೋಡಿ ಸರ್, ಆ ವಿಕ್ರಮ ಇರೋವರೆಗೂ ವೇದನ ಅವನು ಯಾರಿಗೂ ಬಿಟ್ಕೊಡೋದಿಲ್ಲ. ನೀವಿಲ್ಲಿ ವೇದ ವೇದ ಅಂತ ಹೇಳಿ ಜಪ ಮಾಡ್ಕೊಂಡ್ ಕುಂತಿರ್ಬೇಕಷ್ಟೇ. ಅವಳು ಯಾವತ್ತು ವಿಕ್ರಮ್ಗೆ ಒಳ್ದಾಯ್ತು. ನೀವು ಹೀಗೆಯೇ ಇದ್ರೆ ಅವರಿಬ್ರು ವಿಕ್ರಮ್ ವೆಡ್ಸ್ ವೇದ ಅಂತ ಹೇಳಿ ಇನ್ವಿಟೇಷನ್ ಪ್ರಿಂಟ್ ಹೊಡ್ಸಿ ನಿಮ್ಮನ್ನ ಮದ್ವೆ ಕರೆದು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ ಅಂತ ದೇವ ಕೇಳ್ತಾರೆ. ಹೂತಾಕ್ಬಿಡ್ತೀನಿ ಅವನನ್ನ, ಯಾವ್ದೇ ಕಾರಣಕ್ಕೂ ವೇದಂಗೆ ಅವನು ತಾಲಿ ಕಟ್ಟೋದಕ್ಕೆ ನಾನ್ ಬಿಡಲ್ಲ ಅಂತ ವಿಶ್ವ ಹೇಳ್ತಾನೆ. ನೋಡಿ ಸರ್, ನಾನ್ ಈ ತರ ಹೇಳ್ತೀನಂತ ದಮ್ಮಯ್ಯ ಬೇಜಾರ್ ಮಾಡ್ಕೋಬೇಡಿ. ಆ ವಿಕ್ರಮ್ ಇರೋವರೆಗೂ ನೀವು ವೇದಂಗೆ ತಾಳಿ ಕಟ್ಟೋದು ಹೋಗ್ಲಿ, ಅವಳನ್ನ ಹೀಗೆ ಟಚ್ ಮಾಡ್ಲಿಕ್ಕೂ ಆಗುದಿಲ್ಲ. ಇದ್ರ ಮೇಲೆ ನಿಮ್ಮ ಇಷ್ಟ, ಎಂತ ಆದ್ರೂ ಮಾಡ್ಕೊಳ್ಳಿ, ನಾನಿನ್ನು ಹೊರಡ್ತೇನೆ. ವಿಷಯ ಎಂತ ಅಂತ ಹೇಳಿದ್ರೆ ಮನೇಲಿ ಫ್ರೈ ಮಾಡ್ಲಿಕ್ಕೆ ಫಿಶ್ ತರ್ಬೇಕು, ನಾ ಹೋಗಿ ಬರ್ತೇನೆ ಅಂತೇಳಿ ದೇವಕಿ ಅಲ್ಲಿಂದ ಹೋಗ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.